ಏನವ ಏನಿನ್ ಮಾತುಕತೆ? ಏನು ಅನ್ಕೊಬಿಟ್ಟಿದ್ದೀನಿ ನೀನು?
ತಾತ, ನೀವು ಯಾವಾಗ ಬಂದ್ರಿ?
ಆ ಮಾತಾಡ್ತಿದ್ದಲ್ಲ ಉಗಿತಿದ್ದಲ್ಲ ಆಗ ಬಂದೆ ಕಣವ, ಮಾತಾಡ್ತಿದ್ದಲ್ಲ ಆಗ ಬಂದೆ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಾ ನಿನ್ನ. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಬಿಟ್ಟಿದ್ದಿ? ನಾಚಿಕೆ ಆಯ್ತು ನಿನಗೆ? ಮನೆ ಮರೋದಿಲ್ವ ನಿನಗೆ? ಮನೆ ಮರೋದಿಲ್ವ ಹೇಳು ನಿನಗೆ? ಓ ಪರವಾಗಿಲ್ಲ, ನೀನು ಸುಮಾರಾಗೆ ಇದೆಯೇ. ಏನು ಅನ್ಕೊಂಡಿದ್ದೀನಿ ನೀನು? ಏನು ಅನ್ಕೊಂಡಿದ್ದೀ ಅಂತ? ಅದೇನೋ ಅಂತಿದ್ರಂತೆ, ಬೀದಿಲಿ ಹೋಗೋರ್ಗೆ ಬಿಸಿಲು ಕೊಟ್ರೆ ಎದ್ದು ಬಂದು ಎದ್ಗೋದ್ರು ಅಂತ. ಮನೇಲಿ ಇಲ್ದಂಗೆ ದಿಕ್ಕೆಟ್ ನಿಂತವ್ರಲ್ಲ ಅಂದ್ಬಿಟ್ಟು ನಾನು ಅವ್ರು ನಿದ್ರಾಕೊಂಡು ಮನೆ ಜನ್ಮ ಬಿಗ್ಲಸ್ ತಂದ್ಕೊಟ್ಟಾನ ಅಕ್ಕ. ಏನಂಗೆ ದುರಂಕಾರದಲ್ಲಿ ಮಾತಾಡ್ತಾ ಇದೀನಿ ನೀನು? ಉದ್ದಾರ ಅದೆಯಾ ನೀನು?
ಅಯ್ಯೋ ತಾತ, ನಿಜಕ್ಕೂ ನಾನು ಏನು ಮಾತಾಡಿಲ್ಲ. ನಾನು ಇದೇ ತಾತ ಹಿಂಗೆಲ್ಲ ಮಾತಾಡ್ತಾ ಇದ್ರಿ ನೀವು? ನಾನು ಏನು ಮಾತಾಡಿದೆ? ನಾನು ಕಂಪ್ಲೇಂಟಿನ ಕೇಳಿ ನಾನು ಏನಾದ್ರು ಮಾತಾಡೋಣ? ಇಲ್ಲ ಕಣ್, ಸುಮ್ಕಿರಪ್ಪ ತಮ್ಮಪ್ಪ. ಯಾರು ಸುದ್ದಿನ ಮಾತಾಡ್ತಿದ್ದು?
ಏಯ್ ಕಬ್ಲಿ, ನೀನು ಮನೆ ತಗ ಮಾಡೋ ಕೆಲಸ ಇಲ್ವಾ ನಿನಗೆ? ನೀನು ಭಾಳ ನ್ಯಾಯ ಬುದ್ಧಿ ಕಲ್ತಿದ್ದಿಲ್ಲ ಅದಕ್ಕೆ ಬಂದು ಇಲ್ಲಿ ಚಡಿ ಕೊಡಕ್ಕೆ ಬಂದಿದ್ದೀಯ ನೀನು? ನೀನು ನ್ಯಾಯ ಬುದ್ಧಿ ಕಲ್ತಿದ್ದಿಲ್ಲ ಅದಕ್ಕೆ. ಮೊದಲು ನೀನು ಹೊಸಿ ಬುದ್ಧಿ ಕಲಿ, ಆಮೇಲೆ ಇದು ಮಾಡುವೆ ನೀನು. ಇನ್ನೊಬ್ರು ಬುದ್ಧಿ ಹೇಳಕ್ ಹೋಗುವೆ.
ಅಲ್ಲ ಕಣಪ್ಪ, ನಾನು ಏನು ಮಾಡ್ದನಪ್ಪ? ಇದಕ್ಕಪ್ಪ ಹಿಂಗೆಲ್ಲ ಮಾತಾಡಿಯ ನೀನು?
ಓ ಅವತಾರ ಆತಳ ಅವತಾರ. ಏನು ಅನ್ಕೊಬಿಟ್ಟಿದ್ಯಾ ಕಣೆ ನೀನು? ಏನು ಅನ್ಕೊಂಡಿದ್ಯಾ ಹೇಳು? ಪರವಾಗಿಲ್ಲ, ನೀನು ಸುಮಾರಾಗಿದ್ದೀಯೇ. ಓ ಹೋಗಿ ಅಮ್ಮನ ಸಾವಿತ್ರಮ್ಮನ ನೋಡ್ಕೊಳಕ್ಕಾಗಿಲ್ಲ, ಕಟ್ಕೊಂಡು ಕಾಡ್ಕೊಂಡು ಕೊಟ್ಟು ಬಾಳಕಾಯ್ತಿಲ್ಲ. ನೀನು ಬಾಳಿದ್ರಲ್ವಾ ಇನ್ನೊಬ್ರು ಒಳ್ಳೆ ಬುದ್ಧಿ ಹೇಳ್ಕೊಡಕ್ಕೆ ನೀನು? ನೀನು ಯಾರ ಮನೆ ಕಾಲ ಕೊಡ್ತಾನೆ ಅದೆಲ್ಲ ಉಳ್ದು ಉದ್ದಾರ ಆದದು ಎಲ್ಲ ಹಾಳು ಮಾಡ್ಬಿಡ್ತೀಯ ನೀನು.
ಅಲ್ಲ ಕಣಪ್ಪ, ನಾನೇನಪ್ಪ ಮಾಡ್ದೆ ಹಿಂಗೆ ಮಾತಾಡ್ತೀರ? ಸರಿಯಪ್ಪ, ಹ್ಞೂ, ನಾನೇನು ಚಾಣಿ ಕೊಡಕ್ ಬಂದಿದ್ನ ಅವಳಿಗೆ? ಅವಳೇ ಒಪ್ಪಿಸ್ತಿತ್ತಾನೆ ಲತಾ. ನಾನೇ ಅಯ್ಯೋ ಸುಮ್ಕಿರಪ್ಪ, ವಯಸ್ಸಾದವರು ಇನ್ನೇನು ಕೈಯಪ್ಪಿ ಅಂತಾನೆ ಹಂಗೆ ಇದ್ದಾರ ಸುಮ್ಕಿರ್ ಮಗ ಅಂತ ನಾನೇ ಹೇಳಿನಿ. ಹ್ಞೂ, ಇದೇನಪ್ಪ ಹಿಂಗೆಲ್ಲ ಮಾತಾಡಿಯ ನೀನು?
ಕುತ್ಕೋ ಕುತ್ಕೋ, ಬಾಯಿ ಮುಚ್ಕೊಂಡು. ಹ್ಞೂ ಮಾತಾಡ್ತಾರ್ಕಂತ ಮಾತಾಡ್ತಾರೆ. ಕುತ್ಕೋವ ಕುತ್ಕೋವ, ಸಾಕು ಸು ಕುತ್ಕೋ ಸಾಕು. ನಿನ್ನ ನಿನ್ನ ಬುದ್ಧಿ ನಿನ್ನ ಬಗ್ಗೆ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು ಕದ. ನೀನು ಭಾಳ ಹಾಳು ಮಾಡ್ಕೊಳ್ಳಿಲ್ಲ, ಯಾವ ಹೆಣ್ಣು ಬಾಳು ಬೇರೆ ಹಾಳು ಮಾಡ್ಕೊಂಡು ಕೂತಿದ್ದಿ. ಏನು ದೊಡ್ಡ ಸಾಧನೆ ಮಾಡಿರಲ್ಲ, ಮಾತಾಡಬೇಡ.
ಅಲ್ಲ ಕಣಪ್ಪ, ಯಾಕಪ್ಪ ಹಿಂಗೆಲ್ಲ ಮಾತಾಡಿಯ ನೀನು? ಓ ಸರಿ ಬಿಡು.
ಸುಮ್ಮನೆ ಬಾಯಿ ಮುಚ್ಕೊಂಡು ಮನೆ ಹಚ್ಕೆ, ಜಾಸ್ತಿ ಮಾತಾಡಬೇಡ. ನಿಮ್ಮಂಥವ್ರು ಅಕ್ಕಪಕ್ಕದಲ್ಲಿ ಇದ್ಬಿಟ್ರೆ ಮನೆ ಉದ್ಧಾರ ಆಗೋಯ್ತದೆ, ಹುಸಿ ಉದ್ಧಾರ ಆಯ್ಕಿಲ್ಲ. ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಕಾಂದಾರು ಹೊಸಿನ ಯಾವಾಗ ಬುದ್ಧಿ ಕಲಿ.
ಸರಿ ಕಂತ ಯಾಕಪ್ಪ ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ? ನಾನು ಏನ್ ಮಾಡ್ದೆ ಅನ್ಬಿಟ್ಟು ಹಿಂಗೆಲ್ಲ ಮಾತಾಡಿಯಪ್ಪ ನೀನು?
ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ಏನಂಗ ಬಾಯ್ ಕಳ್ಸಿಯ ನೀನು? ಏನಂಗ ಬಾಯ್ ಕಳ್ಸಿ? ಹೋಗು ಕಡ್ದಿ ಮನೆ ಹಚ್ಕೆ.
ಅಯ್ಯೋ ತಾತ ಸುಮ್ಕಿರಿ, ಅವ್ರೇನ್ ಮಾಡಿದ್ರು ಆಂಟಿ ಪಾಪ ಯಾಕೆ ಹೇಳ್ಕೊಟ್ಟದು?
ಓಹೋ ಅದೇ ನಿಂಗೆ ಚಾಡಿ ಮಾತು ಹೇಳೋರೆ ಸರಿ ಕತ್ತ ಹಾಕು ನಿನಗೆ. ಒಳ್ಳೆ ಮಾತು ಹೇಳೋರು ಎಲ್ಲಿದ್ದದು? ಅಲ್ಲ ಒಂದು ಮುದ್ದೆ ಇಟ್ಟು ಕೇಳಿದ್ಕೆ ನೀನು ಈ ಪಾಟಿ ಮಾತಾಡ್ತಲ್ಲ ನೀನು. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ತಿನ್ನಕ್ಕೆ ಗೊತ್ತಿಲ್ದಾನೆ ಬಂದೀನಿ ಅನ್ಕೊಬಿಟ್ಟಿದ್ಯಾ? ಅದೇ ಬಿದ್ದಿ ಬಿದಿಲ್ ಬಿದ್ದಿರೋರು ಬಿಸಿಲು ಕೊಟ್ರೆ ಎದ್ದು ಬಂದು ಅದು ಓದ್ತಿದ್ರಂತೆ ಹಂಗೆ ಆಯ್ತು ಕತೆ. ಎಲ್ಲರೂ ಹೋಗಿ ನನ್ನ ಮನೆ ಖಾಲಿ ಮಾಡ್ಕೊಂಡು ಹೋಗಿ ಕೊಡಿರಿ ಕೊಡಿ. ಫೋನ್ ಮಾಡಿ ಅವ್ನಿಗೆ ಹೇಳ್ತೀನಿ, ಎಲ್ಲರೂ ಕರ್ಕೊಂಡೋಗಿ ಇಸ್ಕೊಳ್ಳ, ನೀನು ನನ್ನ ಮನೆ ಒಳಗೆ ಇರೋದು ಬೇಡ ಅಂತ.
ಅಲ್ಲಕಂತ ತಾತ, ಈಗ ನಿಮ್ಮಿಂದ ನಾನು ಹೊಡ್ಸ್ಕೊಂಡೆ ಗೊತ್ತಾ? ನಿಮ್ಮಿಂದ ಬೈಸ್ಕೊಂಡು ಹೊಡ್ಸ್ಕೊಂಡು ಇಷ್ಟೊಂದು ನಮ್ಗೆ ಯಾಕೆ ಹಿಂಗೆ ನೆಮ್ಮದಿ ಕೊಡಕ್ಕಿವಲ್ಲ? ಎಲ್ಲಿಂದ ಎಲ್ಲಿ ಗಂಟವ್ರು ನೆಮ್ಮದಿ ಇಲ್ದಂಗೆ ಮಾಡ್ತಿದ್ರಲ್ಲ, ನಾನು ಏನು ಮಾಡಿದೆ? ನಾನು ನಾನು ಮಾಡ್ಕೊಡಕ್ಕಿಲ್ಲ ಅಂತ ಅಂದಿದ್ನ?
ಅಯ್ಯೋ ನಾಟಕ ಎಲ್ಲ ಬೇಡ, ಬಾಯಿ ಮುಚ್ಚು.
ಅಯ್ಯೋ ತಮ್ಮಪ್ಪ ಸುಮ್ಕಿರೋ, ಆಯ್ತು ಆಯ್ತು ಸುಮ್ಕಿರಪ್ಪ. ಇನ್ನು ಗೋವಿಂದನ್ ಗೊತ್ತಾದ್ರೆ ಆಲೆ ಮಾಡ್ದಿ ನೋಡಲ್ ಕ್ಯಾಪಲ್ಲ ಊದುಸವನೆ, ಇನ್ನು ಹೊಡಿತಾನೆ ಸುಮ್ಕಿರು ತಮ್ಮಪ್ಪ. ಹ್ಞೂ ಸುಮ್ಮನಿರುತ್ತಗೆ ಹೇಳ್ಬಿಡಕಂತಮ್ಮಪ್ಪ.
ಹೇಳ್ದಾನೆ ಪೂಸಿ ಮಾಡ್ಬಿಡ್ತೀನಿ. ಪೂಸಿಯಾ ಹೇಳ್ದಾನೆಯಾ ಪೂಸಿ ಮಾಡ್ತೀನಿ ಕಣವ. ಅವಳು ಬುದ್ಧಿ ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಅಲ್ಲ ತುಂಬದ ಮನೇಲಿ ಇರೋಕ್ಕೆ ಯೋಗ್ಯತೆ ಬೇಕು, ಯೋಗ್ಯತೆ. ಸಂಘಗಳು ನೋಡಿ, ಸಂಘಗಳು ನೀನು ಸಂಘಗಳು ಹಾಕೊಂಡಿರೋದು ಎಷ್ಟು ಮಟ್ಕಿರೋದು ಹಾಕೊಂಡಿದ್ಯ ಅಂತ.
ನೋಡ್ಕಂಬ್ಲಿ, ಒಬ್ರ ಮನೆಯ ಒಂದು ಮಾತು ಹೇಳಿ ಉಳಿಸ್ಬೇಕು ಹೊರತು ಹಾಳು ಮಾಡೋದಲ್ಲ. ಹೊಸ ನ್ಯಾಯ ಬುದ್ಧಿ ಕಲಿ ನೀನು.
ಅಲ್ಲ ಕಣಪ್ಪ, ನಾನು ಏನಪ್ಪ ಮಾಡಿದೆ?
ಹ್ಞೂ, ಏನು ಮಾಡಿಲ್ಲ ನೀನು. ಏನಾರು ಮಾಡಿದ್ಯಾ ನೀನು? ಏನು ಮಾಡಿಲ್ಲ ಕತ್ ಬಿಡು. ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಕಂದಾರು ಮಾತಾಡ್ತಾಳೆ ಮಾತಾ ತಿರ್ಗವ ಜಾಸ್ತಿಯಾ.
ಅಯ್ಯೋ ಸರಿ ಬುಡಿ ಆಯ್ತು, ನಿಮ್ಮ ಮನೆಗೊಳಗೆ ಬರೋದೇ ತಪ್ಪುತ್ತು. ಯಾಕಾರು ಬಂದು ಏನು ಮನೆ ಇಲ್ದರೆ ನಿಂತಿದ್ದಾನೆ ನಾನು, ಹಿಂಗಾಡ್ತೀರಲ್ಲ.
ಹೋಗ್ ಮತ್ತೆ ಬರ್ಬೇಡ ಅಂತ ಹೇಳಕ್ಕಿಲ್ಲ ಕಣವ. ಬಂದೋಳು ಹೆಂಗೆ ಬಾಯಿ ಮುಚ್ಕೊಂಡು ನಿನ್ನ ಕೆಲಸ ಎಷ್ಟು ಮುಗಿಸ್ಕೋಬೇಕು. ಅದು ಬಿಟ್ಟು ಚಾಡಿ ಹೇಳಿ ಮನೆಗೆ ತರ್ಬರ್ತಂದು ಮುಡ್ಗದಲ್ಲ. ಹೋಗಿ ಬಾಯಿ ಮುಚ್ಕೊಂಡು.
ಆಯ್ತು ಬಿಡಪ್ಪ, ಇನ್ನೊಂದ್ಸತಿ ನಿಮ್ಮ ಮನೆ ಕಡೆಗೂ ಬರಕಿಲ್ಲ ನಾನು.
ಏನು ಅನ್ಕೊಂಡಿದ್ದೀನಿ ನೀನು? ಹಾಂ, ಅಂತೆ ಮುಂಡೆ ಮಗ ಇಂತೆ ಮುಂಡೆ ಮಗ ಕೈಲಿ ಬಾಯ್ಲಿ ಅಂತ ಮಾತಾಡಕ್ಕೆ ನಿಮ್ಮ ಅಪ್ಪನಟಿ ಹಾಳ ನಾನು. ಏನು ಅನ್ಕೊಂಬಿಟ್ಟಿದ್ದೀನಿ ನೀನು? ಹಾಂ, ನಾನು ಅಯ್ಯೋ ಓದಿ ಪಾಪ ಅಂತ ಹೊಟ್ಟೆ ಉರ್ಕೊಂಡು ನಿಮ್ಗೆ ಸಹಾಯ ಮಾಡಿದ್ರೆ ಅದೇ ತಪ್ಪ? ಅದೇ ತಪ್ಪ ಹೇಳು. ಫೋನ್ ಮಾಡೋರ್ಗೆ ಕೊಟ್ಟಿಲ್ ಮಾಡಿ ಹೇಳ್ತೀನಿ, ಕರ್ಕೊಂಡು ಹೋಗಿ ಎಲ್ಲರೂ ಇಸ್ಕೊಲ್ಲ ಅಂತ.
ತಾತ ನಿಮ್ದು ಅಮ್ಮ ಯಾಕಂತ ನಿಮ್ಮ ಕಾಲ್ಗಾರೆ ಬೀಳ್ತೀನಿ ಕಂತಾತ. ತಾತ ಈಗ ಆಲೆ ವಾಡ್ಸ್ಕೊಂಡಿವ್ನಿ ಅವರಿಂದ ನಿಮ್ದು ಅಮ್ಮಯ್ಯ. ನಾವು ಎಲ್ಲೋಗಿ ಬೀದಿಲ್ ಮನೆ ಕಳವ ತಾತ, ಲೋನು ಕಟ್ಟಿಲ್ಲ, ಮನೆಯಿಂದ ಹಚ್ಚಿ ಓಡ್ಸವ್ರೆ. ಇಲ್ಲಿ ನಾನು ಓಡ್ಸ್ರೆ ಯಾವ್ದಾರು ಕೆರೆಯ ಬಾವಿಯನ್ನು ನೋಡ್ಕೋಬೇಕಾಯ್ತದೆ ತಾತ. ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ, ನೀವು ಕೇಳಿದ ಅಡುಗೆ ಮಾಡ್ಕೊಡ್ತೀನಿ ತಾತ. ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಕಂತಾತ. ನಿಮ್ದು ಅಮ್ಮಯ್ಯ ಅವ್ರಿಗೆ ಮಾತ್ರ ಹೇಳ್ಬೇಡಿ.
ಓ ಅಂತ ಎದುರಿಕೆ ಭಯ ಇರೋಳು ನೀನು. ಹೆಂಗಿರ್ಬೇಕು ನೀನು, ಹೆಂಗಿರ್ಬೇಕು ಅಂತ. ನಿನ್ ದೂರ ಅಂಕರ್ಕಿಷ್ಟು ಬೆಂಕಿ ಈಕ ನೀನ ಮಾತಾಡ್ತಾಳೆ ಮಾತಾ ತಿರ್ಗವ. ನಾಚಿಕೆ ಮಾನ ಮರೋದಿದ್ರೆ ನೀನು ಅಷ್ಟು ತುಂಬುದ ಮನೇಲಿ ಇರ್ತಾನೆ ಬತ್ತಿದ ನೀನು. ಏನು ಅನ್ಕೊಬಿಟ್ಟಿದ್ದಾಳ ಕಣೆ. ಓ ಏನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ನಿಮ್ಮಿಂದ ನಾನು ಉಗಿಸ್ಕೊತೇನೆ ಮನೇಲಿ. ಯಾಕೆ ನನಗೆ ಮಾಡೋರಿಲ್ವಾ? ಏನು ನಿನ್ನ ಕೈನೇ ಕಾಯ್ಕೊಂಡು ಕೂತಿದ್ನೋ? ಓಲಿ ಅನ್ಕೊಂಡು ನಾನು ಸಹಾಯ ಮಾಡಿದ್ರೆ ನೋಡು ಎಷ್ಟು ಮಟ್ಕದೆ. ನಿಮ್ಮಿಂದ ನಮ್ಮ ಮನೆಯಲ್ಲಿ ಎದುರು ಹಾಕೊಂಡೆ ನಾನು, ನನ್ನ ಹೆಡ್ತೀಯ ನನ್ನ ಮಕ್ಕಳನ್ನ ಎದುರು ಹಾಕೊಂಡು ಇವತ್ತು ನಿಮ್ಗೆ ಒಳ್ಳೇದು ಮಾಡಕ್ಕೆ ನೋಡಿ ಯಾವ ಥರ ಆಡ್ತಾಯಿದ್ರಿ ಅಂತ. ನೀವು ಇಷ್ಟು ಬೆಂಕಿ ಕಾಂದಾರು ಮಾತಾಡ್ತಾಳೆ ಮಾತಾ ತಿರ್ಗವ.
ಸರಿ ಬಿಡು ತಾತ, ಆಯ್ತು ತಪ್ಪಾಯ್ತು ಅಂತ ಹೇಳ್ತಾ ಇಲ್ವಾ? ಇನ್ನೊಂದ್ಸತಿ ಬರೋಕಿಲ್ಲ ಬಿಡಿ ನಾನು, ಇನ್ನೇನು ಮಾತಾಡಕ್ಕಿಲ್ಲ, ನಿಮ್ಮ ಸುದ್ದಿಗೆ ಬರೋಕಿಲ್ಲ ನಾನು ತಾತ. ನೀವು ಕೇಳ್ದಂಗೆ ನಾನು ಅಡುಗೆ ಮಾಡ್ಕೊಡ್ತೀನಿ, ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈಗಾರೆ ಮುಗಿತೀನಿ, ನಿಮ್ದು ಅಮ್ಮಯ್ಯ ಅಂತೀನಿ. ನಿಮ್ದು ಅಮ್ಮಯ್ಯ ಕಂತಾತ ಹೇಳ್ಬೇಡಿ ಕಂತಾತ.
ಹೇಗೆ ಹೇಳ್ಬಿಡ್ತೀನಿ, ಒಂದೇ ಸತಿ ಪ್ರಾಣ ಕಳ್ಕೊಬಿಡ್ಬೇಕು ಹಂಗೆ. ನಿನ್ ಜನ್ಮಕ್ಕೆ ಬೆಂಕಿ ಕಾ ನ್ಯಾಯ ಬುದ್ಧಿ ಕಲಿ ನೀನು. ಅಲ್ಲ, ನನ್ನ ಮಗನ ಭಾಳ ಏನಂತ ಬಂದ ಯಾಕೆ ಹೇಳ್ದಾನೆ ಮದುವೆ ಮಾಡಿದ್ರ ನಿನಗೆ ಎರಡು ಮಕ್ಳಮೆ ಅಂತ? ಅವು ಒಯ್ಕೊಂಡು ನೋಡ್ಕೊಳ್ಳಿಲ್ಲ. ಅಯ್ಯೋ ಏನೋ ಓಲಿ ನೋಡ್ಕೊಳ್ದ ಸಿಕ್ಕಿಲ್ಲ ಪಾಪ, ನಾವು ನೋಡ್ಕೊಳ್ಳೋದ ಅವಳಿಗೆ ಅವನೇ ಎರ್ತಿ ಮಕ್ಳ ಜೊತೆ ಚೆನ್ನಾಗಿರ್ಲಿ, ಎರ್ತಿ ಮುಗಿನ ಸಾಕೊಂಡು ಯಾಕೋ ಓಲಿ ಅನ್ಕೊಂಡು ನಾನು ಎಲ್ಲರೂ ವಿರೋಧ ಕಟ್ಕೊಂಡು ಮಾತಾಡಿದ್ಕೆ ಒಂದು ಮುದ್ದೆ ಹಿಟ್ಗೆ ಅಂತೆಂತೆ ಮಾತಾಡ್ಬಿಟ್ಟೆ ನೋಡು. ಒಂದು ಮುದ್ದೆ ಹಿಟ್ಗೆ ಇಂತೆಲ್ಲ ಮಾತ್ಕೊಳ್ಳೋದು ಕೇಳಬೇಕಾಗಿತ್ತು ನಿನ್ನ ಕೈಲಿ ಅಲ್ವಾ ನಾನು? ಓ ಮಾನ ಮರುವುದಿಲ್ಲ ಬುದ್ಧಿ ಕಲ್ತ್ಕೊಂಡು ಜಾಸ್ತಿ ಮಾತಿಗೆ ತಡಿದ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿಯ. ಓ
ತಾತ ಸಂಸ್ಬಿಡಿ ತಾತ, ನಿಮ್ದು ಅಮ್ಮಯ್ಯ ಕಂತಾತ, ನಿಮ್ಮ ಕಾಲು ಕಟ್ಕೊತೀನಿ. ಇನ್ನೊಂದ್ಸತಿ ನಾನು ನಿಮ್ಮ ಸುದ್ದಿಗೆ ಬರೋಕಿಲ್ಲ, ನೀವು ಹೇಳಿ ಹೇಳಿದ ಕೆಲಸನ ಮಾಡ್ಕೊಂಡಿರ್ತೀನಿ. ಈಗಲೇ ನನ್ಗೆ ಯಾರು ದಿಕ್ಕಿಲ್ದಂಗೆ ಆಗೋರೆ, ಇವ್ರು ಒಬ್ರವ್ರೆ ಅವ್ರನ್ನೂ ಇಲ್ದಂಗೆ ಮಾಡ್ಬೇಡಿ ತಾತ. ನಿಮ್ದು ಅಮ್ಮಯ್ಯ ತಾತ.
ಎದಾಳೆ ಎದಾಳ ಮ್ಯಾಕೆ ಸಾಕು ನೀನು ನಾಟಕ ಇಲ್ಲವ. ಹ್ಞೂ, ಏನು ಹಿಂಗೆ ಸ್ಕೂಲ್ ಹೋಗೋಣ ನೀನು? ಅಲ್ಲ ನೋಡು ಎಷ್ಟು ಮಟ್ಟಿಗೆ ಬುದ್ಧಿ ಕಲ್ತಿದೀಯ ಅಂತ, ಎಷ್ಟು ಮಟ್ಟಿಗೆ ಬುದ್ಧಿ ಕಲ್ತಿದ್ದೀ ನೋಡವ ನೀನು, ಯಾವ ಥರ ಬುದ್ಧಿ ಕಲ್ತಿದ್ದೀ ಅಂದ್ಬಿಟ್ಟು. ಅಲ್ಲ ಯಾವ ಥರ ಬುದ್ಧಿ ಕಲ್ತಿದ್ದೀ ನೋಡು. ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಕಾಂದಾರು ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಏನು ನೀನೇ ಸರಿ ಎಲ್ಲ ಮಾತು ಕಲ್ತಿರೋಳು, ಯಾವ್ಯಾವ ಥರ ಮಾತಾಡ್ತಾಳೆ ಚಿಗಿ. ಇವೆಲ್ಲ ಯಾಕೆ ನಾಟಕ?
ನಾನು ಸಂಸಿನಿ ಅನ್ನೋ ಗಂಟ ನನ್ನ ಕಾಲು ಬಿಡೋಕಿಲ್ಲ ತಾತ. ನಿಮ್ದು ಅಮ್ಮಯ್ಯ ತಾತ ಸಂಸ್ಬಿಡಿ. ಇನ್ನೊಂದ್ಸತಿ ನೀವು ಕೇಳ್ದಂಗೆ ಎಲ್ಲ ಇರ್ತೀನಿ ನಾನು. ನಿಮ್ಗೆ ಏನು ಅಡುಗೆ ಬೇಕು ಮಾಡ್ಕೊಡ್ತೀನಿ. ನಿಮ್ದು ಅಮ್ಮಯ್ಯ ತಾತ, ಅವರೇ ಕ್ವಾಪ್ತಲ್ಲವ್ರೆ ಏನು ಹೊಡ್ದಾಕ್ಬಿಡ್ತಾರೆ ನನ್ನ ತಾತ. ನಿಮ್ದು ಅಮ್ಮಯ್ಯ ತಾತ ಸಂಸ್ಬಿಡಿ ತಾತ, ಇದು ಒಂದು ಸತಿ ಸಂಸ್ಬಿಡಿ ತಾತ.
ಇದೇ ಕೊನೆ, ಇನ್ನೊಂದ್ಸತಿ ನಾಟಕ ಆಡ್ರೆ ನಿನಗೆ ನೋಡ್ಕೊ ಕಲಿಸ್ತೀನಿ ಹೇಳ್ಮ್ಯಾಕೆ. ನಾನು ನನ್ನ ಮೊಮ್ಮಗನ ಮಕ ನೋಡ್ಕೊಂಡು ಸುಮ್ಕೆ ಇರ್ತೀನಿ, ಯಾಕಂದ್ ಸಂಸಾರ ಹಾಳು ಮಾಡ್ಬೇಕು ಅಂತ. ನಿನ್ನ ಮಾತ್ಕೊಳ್ ಕತೆಗಳು ನಂಗೇನು ಗೊತ್ತಾಗಿಲ್ಲ ಅನ್ಕೊಬಿಟ್ಟಿದ್ಯಾ?
ಅಲ್ಲ, ಒಂದು ಮುದ್ದೆ ಇಟ್ಟ ಒಂದು ಒಂದು ಮುದ್ದೆ ಇಟ್ಟು ಬಾಳಕಿಲ್ವಾ? ತಿರ್ಗಕ್ಕೆ ಹೋಗಿದ್ದಂತೆ ದೇಶಾಂತರ ಕಾಡಕ್ಕೆ ಬಂದಿದ್ದ ನಾನು. ನಾನು ದೇಶಾಂತರ ಹೋಗಿದ್ದೆ, ನೋಡಕ್ಕೆ ಬಂದಿದ್ದ, ಕುತ್ಕೊಂಡು ನೋಡ್ತಿದ್ದ ನೀನಾಗ ಹುಟ್ಟಿದ? ಆ ಎಷ್ಟು ಮಟ್ಟಿಗೆ ಬುದ್ಧಿ ಕಲ್ತಾವ ನೋಡಿ, ಎಲ್ಲ ಕಂಡಿರೊಳಗೆ ಮಾತಾಡ್ತಾಳೆ. ಏನು ನೀನು ಸಂಪಾದನೆ ಮಾಡಿರೋದ್ರಲ್ಲಿ ನಾನಿದ್ದಾನ ಹಂಗಾರೆ? ಎಷ್ಟು ದಿವಸ ಕರ್ಕೊಂಡೋಗಿ ಇಸ್ಕೊಂಡಿದ್ದೆ ನಿನ್ ಗಂಡ ಮನೆ ತಗೊಂಡಿದ್ದ ಅಂದ್ಬಿಟ್ಟು? ಎಷ್ಟು ದಿವಸ ಪ್ರೀತಿನ ಮಾತಾಡುತ್ತೆ? ಇರತ್ತ ಒಚ್ಕಟ್ಟಾಗಿ ಇರಕ್ಕೆ ಯೋಗ್ಯತನೂ ಇಲ್ಲ. ಯಾವ ಥರ ಆಡ್ತಾಳೆ ನೋಡು.
ಸರಿ ಬಿಡಿ ತಾತ, ಆಯ್ತು, ತಪ್ಪಾಯ್ತು ಬಿಡಿ.
ಹುಷಾರು, ಜಾಸ್ತಿ ಮಾತು ಕಿತ್ತಾಡಿದ್ರೆ ಸರಿಯದ ಕೆಲಸ ಸರಿಯದ ಕೆಲಸಗಳಾಗೋಯ್ತವೆ ಆಮೇಲೆ. ನಿನ್ ಜನ್ಮಕ್ಕೆ ಬೆಂಕಿ ಏಕ ಥೂ, ಏನು ಹೆಂಗ್ಸರ್ ಕೂಡ್ವ ಕಡೆ.
ಅಯ್ಯೋ ಕರ್ಮ, ಇವ ಏನು ಕೈಲಿ ಇದ್ಯಾ ಬೈಸ್ಕೊಳ್ಳೋಣ ಬರ ನನಗೆ. ಅಲ್ಲ, ಅದು ಯಾವ ಮಾತಲ್ಲಿ ಕೇಳಿಸ್ಕೊಂಡು ಕಣ್ಣಿಗೆ ಹೋಗ ಏನು ಹೊಸಿ ಬೊಗಳ್ತಾ ಇದ್ದ ನಾಯಿ ನನ್ನ ಮಗ. ಅಯ್ಯಪ್ಪ ದೇವ್ರೇ ಭಗವಂತ, ಸದ್ಯ ಗೋವಿಂದಂಗೆ ಹೇಳ್ದ ಸಾಕು. ಇನ್ನು ಅವ್ನು ಗೊತ್ತಾದ್ರ ಎಷ್ಟು ಕುಂದಾನ ಏನತ್ತಾಗೆ. ಥೂ, ಯಾವ ಹಣೆ ಬರ ಇವೆಲ್ಲ ನನಗೆ ತಗಿ ಕಟ್ಕೊಂಡು ಒಂದು ಬಸ್ ಬರ್ದೆ ಒಂದು ಬಸ್ ಕುಂತೀನಿ ಅತ್ತಾಗೆ. ಆಯ್ತಿಲ್ಲ ನನಗೆ ಜನ್ಮಕ್ಕೆ ಬೆಂಕಿ ಕತ್ತಾಗೆ. ಥೂ, ನನ್ನ ಹಣೆ ಬರ್ವೆ ಸರಿ ಇಲ್ಲ ತಗೆ, ಅದೇನೋ ಕಾಡಕ್ಕಂತ ಹೋಗತ್ತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.